Audio Jungle. Audio Jungle.
Shetty, Kannada ಕರಾವಳಿ ವೇದಿಕೆ ಇದರ ಅಧ್ಯಕ್ಷ.
Prakash sir, logo down.
ಈ ಕಾ ಸಂಘದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಬೆಂಗಳೂರಿನ ವಿಜಯನಗರದ ಬಂಟರ ಸಂಘದ ಸಭಾಂಗಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಕಾರ್ಯಕ್ರಮ ಇದೆ. ಬೆಳಿಗ್ಗೆ ರಕ್ತದಾನ ಶಿಬಿರ, ಆಮೇಲೆ ಆರೋಗ್ಯ ಅದರ ಆರೋಗ್ಯ ಶಿಬಿರ, ಅದಾದಮೇಲೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ, ಫ್ಯಾಷನ್ ಶೋ, ಯಕ್ಷಗಾನ, ಆಮೇಲೆ ಪ್ರಾಣೇಶ್, ಗಂಗಾವತಿ ಪ್ರಾಣೇಶ್ ಮತ್ತು ಅವರಾದ ಬಸವರಾಜ್ ಮಾಲಿಮನಿ ಅವರಿಂದ ಹಾಸ್ಯ ಸಿಂಚನ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ.
Sir, ಉದ್ಘಾಟನೆ ಏನಪ್ಪ?
ಉದ್ಘಾಟನೆಯನ್ನು ನಮ್ಮ ವಿಧಾನಸಭೆ ವಿಧಾ Karnataka ವಿಧಾನಸಭೆಯ ಸಭಾಧ್ಯಕ್ಷರಾದ Shri U T Khader ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ.
U T Khader, U T Khader, U T Khader. Okay.
ಮುಖ್ಯ ಅತಿಥಿಗಳಾಗಿ ಶೋಭಾ ಕರಂದ್ಲಾಜೆ, ಶ್ರೀ ಡಿ ವಿ ಸದಾನಂದಗೌಡ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಹಾಗೆ ಶಾಸಕರಾದ ಅಶೋಕ್ ರೈ, ಶಿವರಾಯ್ ತಂಗಡಿ ಅವ್ರನ್ನೂ ಕೂಡ ನಾವು ಆಹ್ವಾನಿಸಿದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಎಷ್ಟು ದಿನ ಕಾರ್ಯಕ್ರಮ ಸರ್?
ಒಂದೇ ದಿ ಒಂದು ದಿನದ ಕಾರ್ಯಕ್ರಮ, ಬೆಳಿಗ್ಗೆ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಿಗ್ಗೆಯಿಂದ ಸಂಜೆ ತನಕ ಇದೆ. ಬಟ್ ಸಭಾ ಕಾರ್ಯಕ್ರಮ ಎಲ್ಲ ಮಧ್ಯಾಹ್ನ ಒಂದೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭ ಆಗುತ್ತೆ.
ಬಂಟರ ಸಂಘ ವಿಜಯನಗರ.
ಬಂಟರ ಸಂಘ ವಿಜಯನಗರ.
ಹಾಂ, ಓಕೆ ಸರ್.
ಕನ್ನಡ ಕರಾವಳಿ ವೇದಿಕೆಯಿಂದ ಕನ್ನಡ ಕರಾವಳಿ ವೇದಿ ಇದು ಸಿರಿ ಪ್ರಶಸ್ತಿ ನಾವು ಕೊಡ್ತಾ ಇದ್ದೀವಿ. ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಶ್ರೀ ಬಿ ಎಂ ಫರೂಕ್ ಅವರು ಬ್ಯಾರಿ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಆ, ವಿಧಾನ ಪರಿಷತ್ ಮೆಂಬರು, ಮತ್ತು ಶ್ರೀ ದೇವೇಂದ್ರ ಹೆಗಡೆ ಕೊಕ್ರಾಡಿ ಅವರು ಆರ್ಯಭಟ ಪ್ರಶಸ್ತಿ ವಿಜೇತರು ಹಾಗೂ ಮಾಜಿ ಸದ್ ಆ, ಆ, ಅಧ್ಯಕ್ಷರು ತುಳುಕೂಟ. ಆ, ಇವರಿಗೆ ನಾವು ಇಂಪಾರ್ಟೆಂಟ್ ಆಗಿ ಕರಾವಳಿ ಸಿರಿ ಪ್ರಶಸ್ತಿ ಕೊಡ್ತಿ ಕೊಡ್ತಾ ಇದ್ದೀವಿ. ಅದು ಅಲ್ಲದೆ ನಾವು ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಾಧಕರು ಶ್ರೀ ರಾಜೇಂದ್ರ ಕುಮಾರ್ ಕೆ ವಿ ಮತ್ತು ಮುಕ್ತಾ ಉದಯ್ ಕುಮಾರ್ ಶೆಟ್ಟಿ, ಶಿವಕುಮಾರ್ ಬೇಗಾರ್, ಶ್ರೀ ಕೃಷ್ಣ ಹರಿ ಹಟ್ಟಿಯಂಗಡಿ, ಶ್ರೀ ರಮೇಶ್ ಚಂದ್ರ ಮತ್ತು ಶ್ರೀ ಪ್ರಖ್ಯಾತ್ ನಾಯಕ್, ಆರು ಜನರಿಗೆ ನಾವು ಸಾಧಕರಾಗಿ ಪ್ರಶಸ್ತಿ ನೀಡ್ತಾ ಇದ್ದೀವಿ.
ಇವರು ನಮ್ಮ ಸಂಘ.